ಪ್ರಭಾವಿಗಳ ಖೆಡ್ಡಾಗೆ ಕೆಡದೋಕೆ ಖತರ್ನಾಕ್ ಐಡಿಯಾ ಕೂಡ ಮಾಡಲಾಗಿತ್ತಂತೆ. ತುಮಕೂರು ಬೆಂಗಳೂರಿನಲ್ಲೇ ಹಾಕಿದ್ರು ಸ್ಕೆಚ್. guarantee news ನಲ್ಲಿ ಹನಿ ಕಹಾನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. kn Rajanna ಮತ್ತೆ ರಾಜೇಂದ್ರ ವಿರುದ್ಧ honeytrap ಕಳೆದ 6 ತಿಂಗಳಿನಿಂದ ನಡೀತಾ ಇತ್ತು ಅನ್ನುವಂತಹ ವಿಚಾರವನ್ನ ರಾಜೇಂದ್ರ ಬಾಯ್ಬಿಟ್ಟಿದ್ದಾರೆ. ಅಂದ್ರೆ ರಾಜೇಂದ್ರ MLC ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಸೊ ಹಾಗಾಗಿ ಕಳೆದ 6 ತಿಂಗಳಿಂದ honeytrap ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು. ಕಾಲ್ಗಳ ಮೇಲೆ ಕಾಲ್ಸ್ ಬರ್ತಾ ಇತ್ತು, ನಾವು ರಿಸೀವ್ ಮಾಡ್ತಾ ಇರ್ಲಿಲ್ಲ. ಸೊ ಗೊತ್ತಾಗಿದೆ ನಮಗೆ, ಸೊ ಹಾಗಾಗಿ ನಾವು ಎಚ್ಚೆತ್ತುಕೊಂಡಿದ್ದೀವಿ ಅಂತ ಹೇಳಿ ರಾಜೇಂದ್ರ ಹೇಳಿದ್ದಾರೆ. ರಾಜೇಂದ್ರ ಬಂದು kn Rajanna ಅವರ ಮಗ, ಅವರ ಪುತ್ರ. ಸೊ ಹಾಗಾಗಿ ಇಬ್ಬರ ಮೇಲೂ ಕೂಡ honeytrap ನಡೆಸಬೇಕು ಅನ್ನುವಂತಹ ವಿಚಾರ ಏನಿದೆ ಕಳೆದ 6 ತಿಂಗಳಿಂದಲೂ ಕೂಡ ನಡೀತಾ ಇದೆ. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಬಾರಿ ಹನಿ ಟ್ರಾಪ್ಗೆ ಪ್ರಯತ್ನಗಳಾಗಿದೆ. ಮೊದಲು ತುಮಕೂರು ಜಿಲ್ಲೆ ಮಧುಗಿರಿ ನಿವಾಸಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಲಾಯರ್ ಅಂತ ಎಂಟ್ರಿ ಕೊಟ್ಟಿದ್ದಂತಹ ಸುರಸುಂದರಾಂಗಿ ಬೆಂಗಳೂರಿನ kn Rajanna ನಿವಾಸಕ್ಕೂ ಭೇಟಿ ಮಾಡೋದಕ್ಕೆ ಪ್ರಯತ್ನಗಳಾಗಿದೆ. ಸರ್ ಪರ್ಸನಲ್ ಮಾತಾಡಬೇಕು ಅಂತ ಬ್ಯೂಟಿ ಗಾಳ ಹಾಕೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ kn Rajanna ಎಚ್ಚೆತ್ತುಕೊಂಡಿದ್ದಾರೆ. ಎರಡೆರಡು ಬಾರಿ ನೇರವಾಗಿ ಭೇಟಿಯಾಗೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅಲ್ಲಿ ವಿಫಲ ಆಗಿದ್ದಾಳೆ. ಸೊ ಹಾಗಾಗಿ kn Rajanna ನಮ್ಮ ವಿರುದ್ಧವಾಗಿ honeytrap ಬಳಕೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನಗಳಾಗ್ತಾ ಇದೆ ಅಂತ ಹೇಳಿ ಎಚ್ಚೆತ್ತುಕೊಂಡಿದ್ದಾರೆ. ನಾವು ಎಷ್ಟೇ ಎಚ್ಚರಿಕೆಯಿಂದ ಕೂಡ ಇದ್ರೂ ಕೂಡ ಈ ರೀತಿಯಾದಂತಹ ಪ್ರಕರಣಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಸೊ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಈ ಹಿಂದೆ ಕೂಡ ರಮೇಶ್ ಜಾರಕಿಹೊಳಿ ಅವರ honeytrap ಆಗಿತ್ತು. ಸೊ ಅದೇ ರೀತಿಯಾಗಿ ನಮ್ಮನ್ನು ಕೂಡ ಇಲ್ಲಿ honeytrap ಮಾಡೋದಕ್ಕೆ, ಖೆಡ್ಡಾಗೆ ಕೆಡವೋದಕ್ಕೆ ಸಾಕಷ್ಟು ಪ್ರಯತ್ನಗಳಾಗಿತ್ತು ಅಂತ ಹೇಳಿ ಸದನದಲ್ಲಿಯೇ ಬಾಯಿ ಬಿಟ್ಟಿದ್ದಾರೆ kn Rajanna. 48 ಜನರ ಮೇಲೆ ಸಿಡಿ ಪೆನ್ ಡ್ರೈವ್ ಮಾಡಲಾಗಿದೆ ಅಂತ ಹೇಳಿ ಬಾಂಬ್ ಸಿಡಿಸಿದ್ರು. ಇದೀಗ ಸಾಕಷ್ಟು ಸಂಚಲನವನ್ನ ಕೂಡ ಉಂಟು ಮಾಡ್ತಾ ಇದೆ. ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಒಂದು ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇದೆ. ರೈಟ್, ರಾಜ್ಯದ 48 ರಾಜಕೀಯ ಮುಖಂಡರ ಸಿಡಿ ಪೆನ್ ಡ್ರೈವ್ ಈಗಾಗಲೇ ತಯಾರಾಗಿದೆ. ಎಲ್ಲವನ್ನೂ ಕೂಡ ಮಾಡಿಸ್ತಾ ಇರುವುದು DK Shivakumar ಅನ್ನೋದನ್ನ ನೇರವಾಗಿ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಂತೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಒಂದ್ ಕಡೆ ಶಾಸಕ ಮುನಿರತ್ನ ಅವರನ್ನ ಬೆಟ್ಟು ಮಾಡಿ ತೋರಿಸುವಂತಹ ಕೆಲ್ಸಕ್ಕೆ ಮುಂದಾಗ್ತಾ ಇದ್ದಾರೆ. ಇಲ್ಲಿ ವೆರಿ ಕ್ಲಿಯರ್, kn Rajanna ಬೊಟ್ಟು ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್ತಾ ಇಲ್ಲ. ಇಲ್ಲಿ ಮುನಿರತ್ನ ನೇರವಾಗಿ ಬೊಟ್ಟು ಮಾಡ್ತಾ ಇರೋದು DK Shivakumar ಅನ್ನ. DK Shivakumar ಅವರನ್ನ ಕೇಳಿದಂತಹ ಸಂದರ್ಭದಲ್ಲಿ kn Rajanna ವಿರುದ್ಧ ಇದೀಗ honeytrap ಪ್ರಯತ್ನಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸರ್, ಏನ್ ಹೇಳ್ತೀರಿ ಅಂತ ಪ್ರಶ್ನೆ ಮಾಡಿದಾಗ, ಆಗ್ಲಿ ಆ ತನಿಖೆ ಆಗ್ಲಿ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಲಿ, ನಾನು ಹೇಳ್ತಾ ಇದ್ದೀನಲ್ಲ, ಅದು ಯಾರೇ ಇದ್ರೂ ಕೂಡ ಅವರನ್ನ ತನಿಖೆಗೆ ಒಳಪಡಿಸ್ಲಿ ಅಂತ ಕೂಡ DK Shivakumar ಅವರು ಕೂಡ ಹೇಳಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಇದೀಗ ಯಾರ ವಿರುದ್ಧ ಕೇಸ್ ದಾಖಲಾಗತ್ತೆ ಅನ್ನೋದು ಪ್ರಶ್ನೆ ಆಗಿದೆ. kn Rajanna ಅವರು ಯಾರ ವಿರುದ್ಧ ದೂರು ಕೊಡಬಹುದು ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಜೊತೆ ಮಾತುಕತೆ ಕೂಡ ಆಗಿದೆ. ಸೊ kn Rajanna ಅವರು ಯಾವ ರೀತಿಯಾಗಿ ಸ್ಟೆಪ್ ತೆಗೆದುಕೊಳ್ತಾರೆ, ಯಾಕೆಂತಂದ್ರೆ ಲಿಖಿತವಾಗಿ ನಾನು ದೂರು ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ kn Rajanna. Kn Rajanna ಜೊತೆ ಜೊತೆಗೆ ಅವರ ಮಗ ಕೂಡ ಲಿಖಿತವಾಗಿ ಏನ್ ದೂರು ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಹೌದು, ತಂದೆ ಜೊತೆ ಮಾತನಾಡಿ ನಾನು ಮುಂದಿನ ಕ್ರಮವನ್ನ ಕೈಗೊಳ್ತೀನಿ, ಹೈಕಮಾಂಡ್ ನಾಯಕರಿಗೂ ಕೂಡ ದೂರನ್ನ ಸಲ್ಲಿಕೆ ಮಾಡ್ತೀನಿ ಅಂತ ಕೂಡ ಹೇಳಿದ್ರು.